Chitradurga Madara Chennaiah ಗುರುಪೀಠದ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳಿಂದು ತಮ್ಮ ಶ್ರೀಮಠದಲ್ಲಿ ಮಾಧ್ಯಮ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ.
ಇದ್ರ ಬಗ್ಗೆ ಈಗ ಸುಪ್ರೀಂ ಕೋರ್ಟ್ ಕ್ಲಿಯರ್ ಆಗಿ
ಈ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಶ್ರೀಗಳು, ನಮ್ಮ ಮಾದಿಗ ಸಮಾಜದ ಒಳ ಮೀಸಲಾತಿಯ ಹೋರಾಟಕ್ಕೆ 3 ದಶಕ ಮೀರಿದ ಇತಿಹಾಸವಿದೆ. 3 ಆಯಾಮಗಳು ಎಂಬಂತೆ ಜನಾಂದೋಲನ, ಬೀದಿ ಹೋರಾಟ, ಕಾನೂನಾತ್ಮಕ ಸಂಘರ್ಷ, ಆಡಳಿತ ವ್ಯವಸ್ಥೆಯ ಮೇಲೆ ಒತ್ತಡ ತರುವುದು, ಈ 3 ಆಯಾಮಗಳಲ್ಲಿ ತನ್ನ ಇತಿಮಿತಿಯಲ್ಲಿ ಶ್ರೀಮಠ ಕೈಜೋಡಿಸಿ ಕೆಲಸ ಮಾಡಿದೆ ಎಂದು ತಿಳಿಸಿದ್ದಾರೆ.
ಎಲ್ಲದನ್ನು ಮಾಡಿ ಹಿಂದಿನ ಸರ್ಕಾರ ಕಳಿಸ್ಕೊಟ್ಟಿದೆ. ಎಲ್ಲದನ್ನು ಈ ಸರ್ಕಾರ ಮಾಡೋದು. ನಮ್ಮ ಮಾದಿಗ ಸಮಾಜದ ಒಳ ಮೀಸಲಾತಿ ಹೋರಾಟಕ್ಕೆ ಸುಮಾರು 3 ದಶಕಗಳ ಹೋರಾಟದ ಹಿನ್ನೆಲೆ ಇದೆ. ಈ ಸಂದರ್ಭದಲ್ಲಿ 3 ಹಂತಗಳ ಒಂದು ಹೋರಾಟದ ಸಂದರ್ಭವನ್ನು ನಾವು ನೋಡಿದ್ವಿ. ಒಳ ಮೀಸಲಾತಿ ಜಾರಿ ಆಗಬೇಕು ಅಂತೇಳಿ ಒಂದು ಜನಾಂದೋಲನ ಅಥವಾ ಹೋರಾಟ, ಮತ್ತೊಂದು ಆಡಳಿತಾತ್ಮಕವಾಗಿರುವಂಥ ಸಂಘರ್ಷ, ಮತ್ತೊಂದು ಕಾನೂನು.
ಒಟ್ಟಾರೆ ತುರ್ತಾಗಿ ಮುಖ್ಯಮಂತ್ರಿಗಳು ಈ ಬಗ್ಗೆ ಗಮನ ಹರಿಸಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕು.
ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ಮಾದಾರ ಗುರುಪೀಠ ಪ್ರತ್ಯೇಕವಾಗಿ ಪರೋಕ್ಷವಾಗಿ ಎಲ್ಲ ಸಂದರ್ಭಗಳಲ್ಲೂ ಕೂಡ ಮೀಸಲಾತಿ ಹೋರಾಟಕ್ಕೆ
ಅಲ್ಲಿಯವರೆಗೆ ಕೆಪಿಎಸ್ಸಿ ಸೇರಿದಂತೆ ಎಲ್ಲ ಸರ್ಕಾರಿ ನೇಮಕಾತಿಗಳನ್ನು ರದ್ದು ಮಾಡಬೇಕೆಂದು ಈ ಸುದ್ದಿಗೋಷ್ಠಿಯ ಮೂಲಕ ಮನವಿಯನ್ನ ಮಾಡಿದ್ದಾರೆ.
ಬಂದಿದೆ ಅಂತೇಳಿ ನಮಗೆ ತಿಳಿಸ್ಬೇಕಾಗಿದೆ. ಇದ್ರ ಜೊತೆಗೆ ನಮ್ಮ ಶ್ರೀಮಠ ಸದಾ ಇದ್ರ ಜೊತೆಗೆ ಇಲ್ಲಿವರೆಗೂ ಕೆಲಸ ಮಾಡಿಕೊಂಡು ಕೂಡ ಬಂದಿದೆ. ಈ ಹೋರಾಟದಲ್ಲಿ ನಮ್ಮ ಈಗ ಒಬ್ಬರು ಬರಬೇಕಿತ್ತು, ಶಂಕರಪ್ಪನವರು ಅಂತ ಕರ್ನಾಟಕದಲ್ಲಿ ಮಾದಿಗ ದಂಡೋರ, ಅವರನ್ನು ಇಲ್ಲಿವರೆಗೂ ಮುನ್ನಡೆಸ್ಕೊಂಡು ಬಂದ. ಅದರಲ್ಲಿ ಪಾದಯಾತ್ರೆ ಆಯಿತು, ಧರಣಿ ಆಯಿತು, ಹೋರಾಟ ಆಯಿತು, ಸಮಾವೇಶಗಳು ನಡೆದು ಇದೆಲ್ಲದರ ಪರಿಣಾಮವಾಗಿ.